ಅವು ಇನ್ನೂ ಹಸಿಯಾಗೇ ಇದೆ, ಕಟ್ಟಿಗೆ ಎಲ್ಲೋ ಹೋಗಿದೆ ಅದು ಹಸಿ ಕಟ್ಟಿಗೆ. ನೆನಪುಗಳು ಮಾತ್ರ ಹಸಿ ಅದಾವೆ ಸರ್. ತಮ್ಮ ಎರಡು ವಿಚಾರಗಳು ಹಂಚ್ಕೋಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ ಸರ್. ಹಾಂ ಸರ್.
ಎಲ್ಲ ವಿದ್ಯಾರ್ಥಿಗಳು ಧನ್ಯವಾದಗಳು. ನನ್ನ ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೇನೆ, ಏನು ಹೆಚ್ಚು ಮಾತಾಡೋಂಗಿಲ್ಲ. ಭಾಳ ಒಂದು ಭಾಳ ಅಂದ್ರೆ ಒಂದು ಎರಡು ನಿಮಿಷ ಕಡ್ಕೊಂಡ್ಬಿಡ್ತಂಗೆ ಹೇಳಂಗಿಲ್ಲ ನಾನು, ಅಗದಿ ಸಿಂಪಲ್ ಆಗಿ ಹೇಳ್ಕೊಂಡ್ಬಿಡ್ತೇನೆ. ನಾನು ಸ್ಪೋರ್ಟ್ಸ್ ಇಲ್ಲಿ ಎಂಬತ್ತೆರಡಕ್ಕೆ ನಾ ಈ ಸ್ಕೂಲಿಗೆ ಬಂದೆ, ಇನ್ನು ಹೈಸ್ಕೂಲ್ ಆಗಿದ್ದಿಲ್ಲ ಅವಾಗ. ಎಂಬತ್ತೆರಡಕ್ಕೆ ನಾನು ಮುನ್ಸಿಪಲ್ ಹೈಸ್ಕೂಲ್ನಾಗ ಅವರು ಖೋಖೋ ನೋಡ್ಕೊಂತ ನಿಂತಿದ್ದೆ. ಆನೂರು ಸರ್ ನಡಿಗೆರ್ ಸರ್, ನಿನ್ನ ಜೀವನದಾಗ ಖೋಖೋ ನನ್ಗೆ ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ್ರು. ಒಂದ ವರ್ಷ ತಡ್ರಿ ಸರ್, ಎಂಬತ್ಮೂರಕ್ಕೆ ಅವ್ರು ಖೋಖೋ ಹೊಡ್ಕೊಂಡು ಹೊರಗೆ ಬಂದೆ. ಅಂದ್ರೆ ತಾಲೂಕಾ ಮಾಡಿದ ಫಸ್ಟ್ ಪ್ಲೇಸ್ ನಂದು. ಆ ಟೈಪ್ ರಾಣೆಬೆನ್ನೂರೊಬ್ರು ಇದು ಇದು ಐತಲ್ಪ ಪಾಲಿಪೇಪರ್ ಸ್ಕೂಲ್ನವರು ಹರಿಹರ ಹರಿಹರ ಕುಮಾರಪಟ್ಟಣ ಅವರು ಒಂದು ಹುಡುಗಿ running high jump long jump ಜೋರಿತ್ತು. ಆ ಹುಡುಗಿನ ಗೆಲ್ಲಕ್ಕಾಗಲ್ಲ ಅಂತ ನಾನು ಚಾಲೆಂಜ್ ಮಾಡಿದ್ರು ಬಿಡಂಗಿಲ್ಲ. ನಮ್ಮ ಹುಡುಗ್ರ ಕಡೆಯಿಂದ ಮಾಡಿಸಿಬಿಡ್ತಿದ್ದೆ. ಒಬ್ಬಕಿನ ನೂರು ಮೀಟರ್ ರೆಡಿ ಮಾಡಿದೆ, ಹೈ ಜಂಪು ಲಾಂಗ್ ಜಂಪು ಇಬ್ಬ ಇಬ್ಬರನ್ನ ರೆಡಿ ಮಾಡಿದೆ. ಎಲ್ಲ ಪ್ಲೇಸು ಹೋಗ್ಬಿಟ್ಟು ಹೋಗಿವು. ಎಲ್ಲೇ ಸರ ಚಾಲೆಂಜ್ ಮಾಡಿ ಹೋಗಿದ್ರಿ ಅಂತ ಹೇಳಿದೆ, ಆಗಲಿಲ್ಲ ಅವ್ರ ಕಡೆಯಿಂದ. ಇಷ್ಟ. ಈಗ ಏನು ಮಾಡ್ತಿದ್ದೆ ನಾನಂದ್ರೆ, ದಿನ ಪ್ರತಿ ದಿವಸ ಸಾಲಿ ಬಿಡ್ತಂದ್ರೆ ಕಂಪಲ್ಸರಿ ಎರಡು ರೌಂಡ್ ಓಡಲೇಬೇಕು. ಓಡಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಸ್ಟಾರ್ಟ್. ಆಮೇಲೆ ಯಾರು ಓಡಲಿಲ್ಲ ಅಂದ್ಬಿಟ್ಲೆ ನಾ ಏನು ಮಾಡ್ತಿದ್ದೆ, ಎಕ್ಸಸೈಸ್ ಮಾಡ್ತಿದ್ದೆ. ಫಸ್ಟ್ ಟೇಬಲ್ನೊಳಗೆ ಹತ್ತು, ಸೆಕೆಂಡ್ ಟೇಬಲ್ನೊಳಗೆ ಹನ್ನೆರಡು. ಅವ್ನು ಕಲಿಸಿ ಹೇಳ್ತಿದ್ದೆ. First line, second line, third line ಹೇಳ್ತಿದ್ದೆ. ಫಸ್ಟ್ ಲೈನಾಗ ಒಂದು ಹುಡುಗನ ಕರಿತಿದ್ದೆ, ಅವ ಮಾಡಲಿಲ್ಲ ಅಂದ್ರೆ ಸೆಕೆಂಡ್ ಲೈನ್ನಾಗ ಒಂದು ಹುಡುಗಿ ಕರಿತಿದ್ದೆ. ಆಕೆ ಮಾಡಿಲ್ಲ ಅಂದ್ರೆ ಫಸ್ಟ್ ಲೈನ್ನಾಗ ಎಲ್ಲರಿಗೂ ಹೊಡ್ತಾ ಹೊಡಿ ಹೊಡಿಸ್ತಿದ್ದೆ. ಇದು ಕರೆನಾ? ಈ ಟೈಪ್ ಮಾಡ್ತಿದ್ದೆ. ಅದಕ್ಕೆ ಏನಾಗಿತ್ತಂದ್ರೆ ಆ ಹುಡುಗರಲ್ಲಿ ಅಂದ್ರೆ ಕೆಟ್ಟ ಭಾವನೆಗಳು ಹುಟ್ಟಬಾರ್ದು, ನಾವು ಹೆಣ್ಣು ಹುಡುಗರು ನಾವು ಗಂಡು ಹುಡುಗರು ಅನ್ನೋ ಭಾವನೆ ಅವರಲ್ಲಿ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಒಂದು ಮಾಡಿಸಿದ್ದೆ. ಅದಕ್ಕೆ ನಮಗೆ ಸಪೋರ್ಟ್ ಕೊಟ್ಟರು ಯಾರು ಅವಾಗ? ಎಂ ಪಿ ಪಾಟೀಲ್ ಸರು, ಕೊರಗಲ್ ಸರು, ಗುಡಿ ಡಾಕ್ಟ್ರು, ಅಂಕಲ್ ಕೋಟೆಯವರು, ಇವರು ನೋಡೋರು. ಮಾಡಲಿಲ್ಲ ಅಂದ್ರೆ ನಮ್ಗೆ ಕೈ ಬಿಡ್ತಿದ್ದಿಲ್ಲ. ಅದು ಮಾಡಬೇಕಾ, ಅವ ಶ್ರೀಮಂತರ ಹುಡುಗರಲ್ಲಿ ಬೇಕಾದವ ಇಲ್ಲ, ಪನಿಷ್ಮೆಂಟ್ ಕೊಡ್ಬೇಕು. ನಾ ಕೊಡ್ಲಿಲ್ಲ ಅಂದ್ರೆ ಅವ್ರು ಕೊಟ್ಟ ನಾ ಪನಿಷ್ಮೆಂಟ್ ತೊಗೋಬೇಕು ರೂಮ್ನಾಗ ಹೋಗಿ. ಮ್ಯಾನೇಜ್ಮೆಂಟ್ ಪ್ರೇರಿ ಕಂಪಲ್ಸರಿ ಇರೋರು. ಯಾಕಂತ ಕೇಳಿ ಕೇಳಿದ್ರು ಅವರು, ಅದು ಯಾಕೆ ಇವರು ಈ ಮಾಸ್ತರ್ ಮಂದಿ ಹೆದರ್ತಾರ, ಶ್ರೀಮಂತರ ಹುಡುಗರದಾವ ಅದ ಹೊತ್ತಾಗಿ ಬಂದಿದ್ದೆ ನಾವು. ಎಂಬತ್ನಾಲ್ಕಕ್ಕೆ ಹೈಸ್ಕೂಲ್ ಸ್ಟಾರ್ಟ್ ಆಯ್ತು. ಹೈಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಫುಲ್ ಎಕ್ಸ್ ನಮ್ಮ ಚಲುವಾಗ್ಬಿಟ್ಟು ಎರಡೆರಡು ಕ್ಲಾಸು, ಒಂದು ಕ್ಲಾಸಿಗೆ ನೂರು ಹುಡುಗರು.
ಅಂತ ಮುನ್ನೂರು ಹುಡುಗ್ರು ಇರೋವು ನನ್ನ ಕೈಯಾಗ. ಎಂತ ಬೇಕಂತ ಹುಡುಗರು ಸಿಗೋ ಆಟನೇ ಆಟ, ಆಟನೇ ಆಟ. ಇದು ತ್ರೋಬಾಲಿ ಹೋಗಿದ್ವಿ, ಮುಗಿದೂರಿಲ್ಲ ಮೈಸೂರೊಳಗೆ. ಇಲ್ಲೇ ಒಂಬತ್ತು ಮಂದಿ, ಅಲ್ಲೇ ಬಗ್ಗೆ ಒಡವಡಿ ಅದ ಸ್ವಾಮಿ, ಒಂಬತ್ತು ಮಂದಿ ನಾವಿಲ್ಲಿ ಕಲಿಸಿದ್ದು ಒಂಬತ್ತು ಮಂದಿ, ಬೆಂಗಳೂರಿಗೆ ಹೋದ್ರೆ ಏಳು ಮಂದಿ. ಅಂದ್ರೆ ಕಾಂಬಿನೇಷನ್ ತಪ್ಪಿಡ್ತಾವ ಅವ್ರಿಗೆ, ಒಂದೊಂದು ಟೈಪ್ ಒಂದೊಂದು ಟೈಪ್ ಮಾಡಿಬಿಡ್ತಾರೆ. ಅಲ್ಲಿಂದ ಇವ್ರು ಕೂಡ ಬಂದಿದ್ರೆ ಮೈಸೂರಿಗೆ ಹೋಗಿದ್ದೆ, ಶೆಟ್ಲಿಗೆ ಬಂದಿದ್ರೆ ಯಾರು ನಮ್ಮ ಪಾಟೀಲ್ ಸರ್ ಅಂದ್ರೆ ಗೊತ್ತಾಗಿಲ್ಲ, ಹುಚ್ಚು ಪಾಟೀಲ್ ಅಂದ್ರೆ ಗೊತ್ತಾಗ್ಬಿಡುತ್ತೆ ಅವರು. ಅವ್ರು ಸಾಲಿಗೆ ಹೋದ್ವಿ ನಾವು, ಸಾಲಿಗೆ ಹೋಗಿ ಪಾಟೀಲ್ ಸರ್ ಅದಾರಲ್ಲ ಅಂತ ಕೇಳಿದೆ, ಇಲ್ಲ ಅಂದ್ರು. ಇಲ್ಲ ಅಂದ್ಬಿಟ್ಲೆ ಮುಂದೆ ಏನು ಮಾಡಿದೆ, ಬೈಲೇ ಹುಚ್ಚು ಪಾಟೀಲ ಅಂದೆ. ಏ ಅಲ್ಲಿ ಅದಾರ ನೋಡಿ ಸರ್ ಅದು ಗ್ರೌಂಡ್. ಅವಾಗ ನಾನು ಅವರು ಮೈಸೂರಿಗೆ ಹೋಗಿದ್ವಿ. ಅವರು ಪ್ರೈಮರಿ ಹುಡುಗರು ತೊಗೊಂಡಿದ್ರು, ನಾನು ಹೈಸ್ಕೂಲ್ ಹುಡುಗರು ಕರ್ಕೊಂಡು ಹೋಗಿದ್ದೆ. ಇದ್ರ ಯಾರು ಸೆಟ್ಲರ್ ಬಂದೇ ಬಂದಾಗ ಕಾಣಂಗಿಲ್ಲ. ಹಾಂ, ಮೈಸೂರಿಗೆ ಇಳಿದ್ವಿ. ಅವರು ಮೈಸೂರು ಟಿ ಸಿ ಬಂದ, ಸರ ಟಿಕೆಟ್ ಕೊಡ್ರಿ ಸರ, ನಮ್ಗೆ ಎಲ್ಲ ಹುಡುಗರು ಹೇಳಿಲಿ ಟಿಕೆಟ್ ಕೊಡ್ತೇನೆ ರೀ. ಇವ್ರು ಅರ್ಧ ಟಿಕೆಟ್ ತೆಗ್ಸಿದ್ರು ಯಾರೋ ಪಾಟೀಲ್ ಸರ್. ಮತ್ತು ಅವ್ರ ಹತ್ರ ಹೊಳ್ಳಿ ಹೋದ್ರು, ಸರ ಅರ್ಧ ತೆಗ್ಸಿರಿ, ಪೂರ್ತಿ ತೆಗಿಸ್ಬೇಕಾಯ್ತು. ಏನು ಮಾತಿಲ್ಲ ತೋಲೆ ಮಗನ ಅಂದ್ಬಿಟ್ರು ಅವ್ರಿಗೆ ಟಿ ಸಿಗೆ. ಅವ್ರು ಐದರಿಂದ ಆರು ಮಂದಿ ಕೂಡಿಬಿಟ್ರು ಟಿ ಸಿಗಳು. ಅವ್ರು ಕೊಟ್ಟಾಗ ಒಬ್ರು ವಕೀಲರು ಬಂದಾರ ಕುಲಕರ್ಣಿ ಅಂತೇಳಿ ಪಾಲಕರು. ಏನು ಅವ್ರಿಗೆ ಅವ್ರಿಗೆ ಜಗಳಿತ್ತು ಸರ, ಏ ತುಮ್ನಿಲೆ ತೋತಿ ತೋತಿಗೆ ಹಾಕ್ಬಿಡ್ತಾನೆ ನೀನು ನೋಲೇನ ನೋಲು ಅಂತ ನಿಂತ್ಕೊಂಡ್ರು. ಏನು ನೋಲಾಕ ಆಲಿಲ್ಲ, ಪಾಲಾಕ ಆಲಿಲ್ಲ, ಸುಮ್ಮನೆ ಕುತ್ಕೊಂಡ್ರು. ಆಮೇಲೆ ಸಲ ತಲಿಲಿದೆ ತಲಿಲಿ ತಲಿಲೆ ಅಂದೆ ಯಾರಿಗೆ ಟಿ ಸಿಗಳಿಗೆ. ಯಾಕ್ರಿ ಅಂದ್ರು, ನೀವು ತಲಿಲಿ ಸ್ವಲ್ಪ ತುಂಬ ನಿಲ್ಲಿಲೆ ಅಂದೆ. ಅವಳು ತಲ್ಕಂದ್ಲು, ನಾನು ಲೇಲಿಲ್ಲ, ಬಾಲೆಲೆ ಪಾತಿಲ್ಲ ಅನ್ನೋ ಎದಿ ಮೇಲೆ ಗಿಡ ಹಿಡ್ದು ಹೋಗಿದೆ. ಆಮೇಲೆ ಅವರು ಅಲ್ಲಿಂದ ಎಲ್ಲಿಂದ ಹುಬ್ಬಳ್ಳಿಯಿಂದ ಮೈಸೂರು ಮಠದ ದಂಡ ಹಾಕಿದ್ರು. ಮತ್ತೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ನೂರು ರೂಪಾಯಿ ಕೊಟ್ಟು ಇಷ್ಟು ಮಾಡಿ ಬಂದ್ವಿ. Thank you.
Sir, ಬಹಳಷ್ಟು ನೆನಪುಗಳು, ಸಮಯ ಸಾಲಂಗಿಲ್ಲ. ಅದು ಚರ್ಚೆ ಮಾಡ್ತಾ ಇದ್ರೆ ಇನ್ನೂ ಖುಷಿ ಕೊಡುತ್ತೆ, ಆ ದಿನಗಳು ನೆನಪಾಗುತ್ತೆ. ಧನ್ಯವಾದಗಳು ಸರ್. ಆ ನೆನಪುಗಳು ಸದಾ ಇರ್ತವೆ. ಸರ್ ಮಂಜುನಾಥ್ ನಗರ, ನಮ್ದು ಬಸವೇಶ್ವರ ನಗರ, ಲಕ್ಮಾಪುರ. ಪ್ರಗತಿಪರ ರೈತರು ರೀ ಅವರು. ನಾನು ಮಾಸ್ತರ್ ಅದೀನಿ, ನಾನು ರಿಟೈರ್ಡ್ ಆಗಿದ್ದೀನಿ, ನಾನು ಪೆನ್ಷನ್ ಬರುತ್ತೆ, ನಾನು ಇಷ್ಟೆಲ್ಲ ಡ್ಯೂಟಿ ಮಾಡಿದ್ದೀನಿ ಅನ್ನಂಗಿಲ್ಲ. ಪಕ್ಕಾ ರೈತರವರು. ನೀವು ಅವರು ಕೆಲ್ಸಕ್ಕೆ ಹೊಂಟ್ರು ಅಂದ್ರೆ ನಾವು ನಾವು ನೋಡ್ತಿರ್ತೀವಲ್ಲ ಸರ್ನ, ಬಹಳ ಸರಳ ಜೀವನವನ್ನು ಮಾಡ್ತಿದ್ದಾರೆ. ದೇಶದ ಬೆನ್ನೆಲುಬು ರೈತನಾಗಿ ಅವರು ಈಗ ಸೇವೆಯನ್ನು ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್ ನಿಮಗೆ.
ಅತ್ಯುತ್ತಮವಾಗಿ ಏರ್ಪಡಿಸಿದಂಥ ಯಾವತ್ತು ನಮ್ಮ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಮ್ಮ ಶಾಲೆಯು ಪ್ರಾರಂಭವಾಯಿತು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ನಮ್ಮ ಶಾಲೆಯಿಂದ ಎಸ್ ಎಸ್ ಎಲ್ ಸಿ ಮೊದಲನೇ ಬ್ಯಾಚ್ ಬಿಡುಗಡೆ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಶಾಲೆಯಲ್ಲಿ ಕಲಿತು ಎಸ್ ಎಸ್ ಎಲ್ ಸಿ ಮುಗಿಸಿ ಬೇರೆ ಬೇರೆ ಕಡೆ ಹೋಗಿ ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆಯಲ್ಲಿ ತಾವೆಲ್ಲರೂ ಇದ್ದೀರಿ. ಕೆಲವರು ವಿದೇಶದಲ್ಲಿಯೂ ಸಹ ಕೆಲಸವನ್ನು ಹುಡುಕಿಕೊಂಡು ಹೋಗಿದ್ದಾರೆ. ಸುಮಾರು ಮೂವತ್ತೇಳು ವರ್ಷಗಳಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತು ಎಸ್ ಎಸ್ ಎಲ್ ಸಿ ಮುಗಿಸಿ ಈಗ ಹೊರಗಡೆ ಹೋದಂಥ ಹೋದಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಇವತ್ತು ಪುನಃ ಇಲ್ಲಿ ಸೇರಿದ್ದೀರಿ. ಇದು ಒಂದು ನಮಗೆ ಬಹಳ ಸಂತೋಷದ ವಿಷಯ. ಇದರಿಂದ ನಮ್ಮ ನಿಮ್ಮ ನಮಗೆ ನಿಮ್ಮನ್ನು ಪುನಃ ಕಾಣುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಇಲ್ಲಿ ಕೂಡಿಸಿ ಕೂಡಿಸೋದು ಭಾಳ ಕಷ್ಟಪಟ್ಟು ಇಲ್ಲಿ ತಾವೆಲ್ಲರೂ ಸೇರಿದ್ದೀರಿ. ಅದನ್ನು ಈ ಕಾರ್ಯಕ್ರ ಕಾರ್ಯದರ್ಶಿಗಳಂಥ ಶ್ರೀಯುತ ಎಣ್ಣಿಯವರು ಮತ್ತು ಹಾಗೂ ಕಾರ್ಯದರ್ಶಿಯಾದಂಥ ಶ್ರೀಯುತ ಕೊಳ್ಳಿಯವರು ಹಾಗೂ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಿ. ಈ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ನಮ್ಮನ್ನು ಸನ್ಮಾನಿಸಿ ಈ ಕಾರ್ಯ ಸನ್ಮಾನಿಸಿದ್ದೀರಿ ಮತ್ತು ಈ ಕಾರ್ಯಕ್ರಮವನ್ನು ಅಗದಿ ವ್ಯವಸ್ಥಿತ ರೀತಿಯಲ್ಲಿ ತಾವು ಏರ್ಪಡಿಸಿದ್ದೀರಿ. ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮ ಸಾಧನೆಯನ್ನು ಕೇಳಿದಾಗ ತಾವು ನಿಮ್ಮ ಸಾಧನೆಯಿಂದ ನೋಡಿ ನಾವೆಲ್ಲರೂ ಖುಷಿಯನ್ನು ಪಟ್ ಪಟ್ಟಿದ್ದೇವೆ. ಸುಮಾರು ನಮ್ಮ ಶಾಲೆಯಲ್ಲಿ ಕಲಿತು ಹೊರಗಡೆ ಉನ್ನತ ಶಿಕ್ಷಣವನ್ನು ಪಡೆದು ತಾವೆಲ್ಲರೂ ಉನ್ನತ ಹುದ್ದೆಯಲ್ಲಿದ್ದೀರಿ. ಗುರುವನ್ನು ಮೀರಿಸಿ ವಿದ್ಯಾರ್ಥಿಗಳು ಮೇಲೆ ಬಂದಾಗ ಗುರುವಿಗೆ ತುಂಬ ಸಂತೋಷವಾಗುತ್ತದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಉನ್ನತ ಹುದ್ದೆಯನ್ನು ಪಡೆದುಕೊಂಡು ಒಳ್ಳೆಯ ಸ್ಥಾನಮಾನದಲ್ಲಿದ್ದೀರಿ. ನೀವು ನಮ್ಮ ಶಾಲೆಯಲ್ಲಿ ಕಲಿಯುವಾಗ ಮಾಡಿದ ಸಾಧನೆ ಹಾಗೂ ಪ್ರಯತ್ನದಿಂದಾಗಿ ನಮ್ಮ ಶಾಲೆಗೆ ಉತ್ತಮ ಹೆಸರು ಬಂದಿದೆ, ಒಳ್ಳೆಯ ಹೆಸರು ಬಂದಿದೆ. ಮತ್ತು ಚೇರ್ಮನ್ನರು, ಆಡಳಿತ ಮಂಡಳಿಯ ಸದಸ್ಯರ ಪ್ರಯತ್ನ ಹಾಗೂ ಮಾರ್ಗದರ್ಶನದಿಂದಾಗಿ ನಮ್ಮ ಶಾಲೆಗೆ ಶಾಲೆಯು ಜಿಲ್ಲೆಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುವಂಥ ಶಾಲೆ ಎಂದು ಹೆಸರು ಪಡೆದಿದೆ. ಜನಸಾಮಾನ್ಯರಲ್ಲಿ ನಾ ಗೆಳೆಯರ ಬಳಗ ಶಾಲೆ ಅಂದರೆ ಉತ್ತಮ ಶಿಕ್ಷಣವನ್ನು ಕೊಡುವಂಥ ಶಾಲೆ ಎಂದು ಮನಸ್ಸಿನಲ್ಲಿ ಮೂಡಿಬಿಟ್ಟಿದೆ. ಹತ್ತೊಂಬತ್ತು ನೂರ ಎಂಬತ್ತು ತೊಂಬತ್ತೆಂಟರಲ್ಲಿ ನಮ್ಮ ಶಾಲೆಯಲ್ಲಿ ಶಾಲೆಯಿಂದ ಎಸ್ ಎಸ್ ಎಲ್ ಸಿಯಲ್ಲಿ ರಾಜ್ಯಕ್ಕೆ ಕುಮಾರ್ ಮಹಾಂತೇಶ್ ಗೂಳಣ್ಣವರೆಂಬುವನು ಏಳನೇ ರ್ಯಾಂಕ್ ಪಡೆದುಕೊಂಡಿದ್ದ.
ಅದೇ ರೀತಿ ಹತ್ತೊ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಕುಮಾರಿ ನೇಹಾ ಕಾಮತ್ ನಮ್ಮ ವಿದ್ಯಾರ್ಥಿನಿ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದಾರೆ. ಇದರಿಂದಾಗಿ ನಮ್ಮ ಶಾಲೆ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿ ಪಡೆದಿದೆ. ಇದರಿಂದ ಇದರ ಇದರ ಎಲ್ಲರ ಪ್ರತಿಫಲದಿಂದಾಗಿ ನಮ್ಮ ಶಾಲೆಯು ಇಂದಿಗೂ ಒಂದು ಉತ್ತಮ ಶಾಲೆ ಎಂದು ಪರಿ ಹೆಸರುವಾಸಿಯಾಗಿದೆ. ಪ್ರಧಾ ದೇಶದ ಪ್ರಧಾನಮಂತ್ರಿ ಆದವನು ಆ ಶಾಲೆಗೆ ವಿದ್ಯಾರ್ಥಿಯೇ. ಆದ್ದರಿಂದ ತಾವೆಲ್ಲರೂ ನಮ್ಮ ಶಾಲೆಯಲ್ಲಿ ಕಷ್ಟಪಟ್ಟು ಒಳ್ಳೆಯ ಸ್ಥಾನಮಾನದಲ್ಲಿದ್ದೀರಿ. ತಮ್ಮ ಈ ತಮ್ಮ ಈ ಒಂದು ಉನ್ನತಿಗೆ ಕಾರಣವಾದಂಥ ಈ ಶಾಲೆಗೆ ತಮ್ಮಿಂದ ಏನಾದರೂ ಸಹಾಯ ಸಹಕಾರ ದೊರೆತು ಈ ಶಾಲೆಯ ಅಭಿವೃದ್ಧಿಯಲ್ಲಿ ತಾವು ಪಾಲ್ಗೊಳ್ಳಬೇಕು ಎಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ತಾವು ಎಲ್ಲರೂ ಒಂದೇ ರೀತಿಯಾದಂಥ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಹಣೆಬರ ಸರಿ ಇಲ್ಲ ಹಾಗೂ ನಮ್ಮ ದೈವ ಸರಿ ಇಲ್ಲ ಅಂತಂದ್ರೆ ಹಾಗೆ ಸುಮ್ಮನೆ ಕೂತ್ರೆ ಏನನ್ನು ಜೀವನದಲ್ಲಿ ಏನನ್ನು ಸಾಧಿಸಲಿಕ್ಕೆ ಆಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ ಇರುತ್ತದೆ. ಅದನ್ನು ಗುರುತಿಸಿಕೊಂಡು ತಾವು ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ತಾವು ಸಾಧನೆ ಮಾಡಿದಾಗ ನಿಮ್ಮ ಜೀವನದಲ್ಲಿಯೂ ಸಹ ನೀವು ಉನ್ನತ ಭವಿಷ್ಯವನ್ನು ನೀವು ಕಂಡುಕೊಳ್ಳಬಹುದು. ತಾವೆಲ್ಲರೂ ಪ್ರಬುದ್ಧರಿದ್ದೀರಿ, ಜೀವನದ ಮೌಲ್ಯವನ್ನು ಅರಿತುಕೊಂಡವರು. ನಿಮ್ಮಷ್ಟಕ್ಕೆ ನೀವೇ ಮಾರ್ಗದರ್ಶಕರಾಗಿ ನಿಮ್ಮ ಜೀವನದ ಭವಿಷ್ಯವನ್ನು ನಿರೂಪಿಸಿಕೊಳ್ಬೇಕು. ನಾನು ಹತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಎಂಬತ್ತೊಂಬತ್ತರಲ್ಲಿ ಶ್ರೀಯುತ ಬಿ ಬಿ ಪತ್ತಿಯವರು ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾಗಿದ್ದರು. ಅಲ್ಲಿ ಆವಾಗ ನಾನು ಸಹಶಿಕ್ಷಕನಾಗಿದ್ದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ನಾನು ಶಾಲೆಯ ಮುಖ್ಯಾಧ್ಯಾಪಕ ಮುಖ್ಯಾಧ್ಯಾಪಕನಾಗಿ ಕೆಲಸ ನಿರ್ವಹಿಸಿದ್ದೇನೆ. ನನ್ನ ಸೇವಾವಧಿಯಲ್ಲಿ ನಾನು ವಿದ್ಯಾರ್ಥಿಗಳ ಪ್ರಗತಿಗೆ ಹಾಗೂ ವಿದ್ಯಾ ಶಾಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಎಂಬ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ನಮ್ಮ ಹಾಗೂ ನಮ್ಮ ಶಿಕ್ಷಕ ಬಂಧು ಭಗಿನಿಯರ ಸಿಬ್ಬಂದಿಯವರ ಶ್ರಮದಿಂದ ಹಾಗೂ ಆಡಳಿತ ಮಂಡಳಿಯವರ ಮಾರ್ಗದರ್ಶನದಿಂದ ಹಾಗೂ ವಿದ್ಯಾರ್ಥಿಗಳ ಸಾಧನೆಯಿಂದ ನಮ್ಮ ಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಿದೆ ಎಂದು ನಾನು ಹೇಳ್ತಾ ಇದ್ದೇನೆ.
ಸರ್ಗಳು ಸ್ವಲ್ಪ ಫಾಸ್ಟ್ ಆಗಲಿ.
ಆ ಉಳಿದವರೆಲ್ಲ ಎಲ್ಲರೂ ಸೇರಿ ಒಂದು ಫೋಟೋ ಸೆಷನ್ ಮಾಡ್ಕೊಳ್ಳೋಣ. ದಯವಿಟ್ಟು ಯಾರು ಹೋಗ್ಬಿಡಿ, ಫೋಟೋ ಸೆಷನ್ ಮುಗಿದು ಬಿಡ್ಬೇಕೀಗ. ದಯವಿಟ್ಟು ಎಲ್ಲರೂ ಬಂದ್ಬಿಡಿ. ಆ, ನಂತರ ಎಲ್ಲ ಉಳಿದ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಸೇರಿಕೊಂಡು ಫೋಟೋ ಸೆಷನ್ ಮಾಡೋಣ. ಹಾ, ಹಿಂದೆ ಚೇರ್ ಹಾಕೊಂಡು ನಿಂತ್ರೂ ಆಗುತ್ತೆ. ಒಂದ್ ಲೈನ್ ಹಾಕೊಂಡ್ ಸರ್, ಅಲ್ಲ ಹಾಕೊಂಡ್ರೆ ಅಲ್ಲಿ
ಎಸ್, ಮುಂದೆ ನೋಡ್ರಿ. ಹಾಗಾರ ಹಾಗಾರ ಸ್ವಲ್ಪ ಸ್ವಲ್ಪ ಸರ್. ಸರ, ನೀವೊಬ್ರು ಇಲ್ಲಿ ಬರ್ರಿ. ನೀವಲ್ಲ ನೀವಲ್ಲ ಅವ್ರೊಬ್ರೆ.
ಲಾಸ್ಟ್ ಒಬ್ರೆ.
ನೀವೊಬ್ರು ಬರ್ರಿ. ಹಾಂ, ಬರ್ರಿ, ಮುಂದೆ ಬರ್ರಿ. ಜಾಗ ಖಾಲಿ ಬೇಕಾದಷ್ಟು ಐತಿ. ಎಸ್, ಮುಂದೆ ನೋಡಿ ಸರ್. ಹಾಗಳು ಇಲ್ಲಿ ನೋಡಿ. ಎಸ್.
ಆಯ್ತಾ ಸರ್? ಉಳಿದವರೆಲ್ಲರೂ ಅಲ್ಲಿ ಭಾಗವಹಿಸಿಲ್ಲ. ಲಾಸ್ಟ್ ಲಾಸ್ಟ್ ಫೋಟೋ ಸೆಷನ್ ಇದೆ ಈಗ. Last photo session sixteen seventeen ಅಷ್ಟೇ ಸರ್. ಸಿಕ್ಸ್ಟೀನ್ ಸೆವೆಂಟೀನ್ ಏ ನಾವೆಲ್ಲರೂ ಸೇರಿ ತೆಗೆಸ್ಕೊಳ್ಳೋಣ. ಕುಮಾರ್ ಅವರು, ಹಾಂ ಸರ್, ಹಾಂ
ನೋಡ್ರಿ, ಇನ್ನೊಬ್ರು ಬರತ್ತಾರ. ಬೇಗ ಹೋಗಪ್ಪ ನೀನ ಅನ್ಪ, ಜಲ್ದಿ ಹೋಗ್, ಜಲ್ದಿ ಹೋಗು.
ಅಲ್ಲ, ನೀವು ಬೇಗ ಬೇಗ ಮಾಡ್ಬೇಕು.
ಎಸ್, ಇಲ್ಲಿ ನೋಡಿ. ಏ ಸರ್, ಸರ ಸರ ಸ್ವಲ್ಪ ಅದ ಸರ ಸರ್ ಕಾಲ್. ಫೋಟೋಗ್ರಾಫರ್ ಜಾಗ ಬಿಡ್ರಿ ಮರ, ಭಾಳ ಬೇಕು ಅವಂಗ. ನನಗಲ್ರಿ, ಫೋಟೋ ಗ್ರೂಪ್ ದೊಡ್ಡದೈತಿ, ನನಗೇನು ಇದ ಸಾಕು.
ವಿಡಿಯೋ ಮಾಡಾಕ ಅವ್ರ ಕೈಯಾಗ ಕೊಟ್ಟು ನೀ ಬಾ. ಹಂಗಂದೆ. ಹಾಂ, ಓಕೆ. ವಿಡಿಯೋ ಮಾಡ್ತಾನ, ರನ್ನಿಂಗ್ ಐತಲ್ಲ.
ಏನ್ ಈಗ ಆನ್ ಐತಾ?
ಹಾಂ ಹಾಂ, ಆನ್ ಐತಿ.
ಲಾಸ್ಟಿಗೆ ಗುರುವಂದನಾ ಸ್ವಾಗತ ಸಮಿತಿದ ಒಂದು ಫೋಟೋ ಸೆಷನ್ ಇರುತ್ತೆ, ಸಪರೇಟ್ ಲಾಸ್ಟ್.
ಎಲ್ಲರೂ ಕರೀರಿ, ಮತ್ತೆ ಫೋಟೋ ಸೆಷನ್ ಮಾಡ್ಬಿಡೋಣ. ಹಾಂ.
ನೆನಪೈತಿಲ್ಲ, ಬಟನ್ ಹಾರಿಸ್ತಿದ್ದವ.
ಅದಕ್ಕೆ ಸೀರಿಯಸ್ ತಗೊಂಡಿಲ್ಲ.